Welcome back ಸ್ನೇಹಿತರೆ, ದಶದಿಕ್ಕು ಡಿಜಿಟಲ್ಗೆ ಸ್ವಾಗತ. ನಾನಿವತ್ತು ಮತ್ತೊಂದು ವಿಡಿಯೋನ ತರ್ತಾ ಇದ್ದೀನಿ. ಅದು ಕೂಡ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇದೀಗ ಹೊಸ ನೋಟಿಫಿಕೇಷನ್ ಹೊರಬಿದ್ದಿದೆ. ಈ ಹೊಸ ನೋಟಿಫಿಕೇಷನ್ಗೆ ಯಾರೆಲ್ಲ ಅರ್ಹರು, ಅಂದರೆ ಯಾವ ಹುದ್ದೆಗಳಿಗೆ ಯಾವ ಕ್ವಾಲಿಫಿಕೇಷನ್ ಇರಬೇಕು, ಅದೆಲ್ಲ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಶುರು ಮಾಡೋಣವಾ ಸ್ನೇಹಿತರೆ? ನೋಡಿ, ಈ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ 5th ನವಂಬರಿಂದ ಅಪ್ಲಿಕೇಶನ್ ಆರಂಭ ಆಗಿದೆ. ಇನ್ನು ಕೇವಲ 5 ದಿನಗಳು ಮಾತ್ರ ಬಾಕಿ ಇದೆ. ನವೆಂಬರ್ 26 ಕೊನೆಯ ದಿನಾಂಕ ಆಗಿದೆ. ಹಾಗಾದರೆ ಯಾವ್ಯಾವ ಹುದ್ದೆಗಳು, ಅದರ ಫೀಸ್ ಎಷ್ಟು, ಹೇಗೆ ಅಪ್ಲೈ ಮಾಡೋದು, ಅದೆಲ್ಲವನ್ನು ಕಂಪ್ಲೀಟಾಗಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ನೋಡೋಣ ಬನ್ನಿ ಸ್ನೇಹಿತರೆ. ನಿಮಗೆ ಗೊತ್ತಿರಲಿ, ಇದರ PDFನ್ನು ನಾನು ನಮ್ಮ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ನೋಡಬಹುದಾಗಿದೆ. ಇಲ್ಲಿ ಸುಮಾರು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಹುದ್ದೆಗಳು, ಈ PDFನ್ನು ನೋಡಿ ನೀವು ಯಾವ ಹುದ್ದೆಗೆ ಅರ್ಹರು, ಏನು ಕ್ವಾಲಿಫಿಕೇಷನು, ಎಷ್ಟು ಏಜ್ ಲಿಮಿಟು, ಇದೆಲ್ಲವನ್ನು ನೀವು ಈ PDFಲ್ಲಿ ನೋಡಬಹುದಾಗಿದೆ. ನೋಡಿ ಯಾವ್ಯಾವ್ದು ಕಾಲ್ಫಾರ್ಮ್ ಆಗಿದೆ, ಹೇಗೆಲ್ಲ ಇದೆ ಅಂತ ನೋಡ್ತಾ ಇದ್ದೀರಲ್ಲ. ಇದೆಲ್ಲವನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ತೊಗೊಳಕ್ಕೆ ಹೋದರೆ ಕನಿಷ್ಠ ಅಂದರೂ 25ರಿಂದ 30 ನಿಮಿಷ ಬೇಕು. ಅಷ್ಟು ನಿಮಿಷ ನಿಮಗೆ ಕೊಡೋಕ್ಕಾಗಲ್ಲ. ಸಿಂಪ್ಲಿಫೈ ಮಾಡಿ ಇದನ್ನು ನಾನು ನಿಮಗೆ ಇಡ್ತೀನಿ. ಯಾವ್ಯಾವ ಹುದ್ದೆಗಳಿಗೆ ಯಾವ್ಯಾವ ಅರ್ಹತೆ ಇರಬೇಕು ಅನ್ನೋದನ್ನು ಸಿಂಪಲಾಗಿ ಹೇಳ್ತೀನಿ, ನೋಡ್ಕೊಂಬರೋಣ ಬನ್ನಿ. ಎಸ್ ಸ್ನೇಹಿತರೆ, ನೋಡಿ, ಈ ದಾಖಲೆಯು ಅಂದರೆ ನಾನು ಈಗ ಹೇಳ್ತಾ ಇರುವಂತಹ ಏನು ಇನ್ಫಾರ್ಮೇಷನ್ ಇದೆ, ಇದು ಹೋಮಿಯೋಪತಿ ಕೇಂದ್ರೀಯ ಸಂಶೋಧನಾ ಮಂಡಳಿಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳು. ಪ್ರಮುಖ ದಿನಾಂಕಗಳು ನಿಮಗೆ ಗೊತ್ತಿರಲಿ. ಪ್ರಮುಖ ದಿನಾಂಕಗಳು ಕಾಣಿಸ್ತಿದೆಯಲ್ಲ, ಪ್ರಮುಖ ದಿನಾಂಕಗಳು ನವೆಂಬರ್ 5ರಂದು ಇದಾಗಿದೆ. ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ನವೆಂಬರ್ 26, 2025 ಸಂಜೆ 6 ಗಂಟೆ ಒಳಗಡೆ. ಉದ್ಯೋಗ ಅಂದರೆ ಯಾವ್ಯಾವ ಖಾಲಿ ಇದ್ದಾವೆ ಅಂದರೆ ಸಹಾಯಕ ಸಂಶೋಧನಾ ಅಧಿಕಾರಿಗಳು, ಸಿಬ್ಬಂದಿ ನರ್ಸು, ವೈದ್ಯಕೀಯ ಪ್ರಯೋಗಾಲಯದ ತಂತ್ರಜ್ಞರು, ಜೂನಿಯರ್ ವೈದ್ಯಕೀಯ ಪ್ರಯೋಗಾಲಯ ತಂತ್ರಜ್ಞರು, ಜೂನಿಯರ್ ಸ್ಟೆನೋಗ್ರಾಫರ್ಸ್ ಸೇರಿದಂತೆ ಬಿ ಮತ್ತು ಸಿ ಗ್ರೂಪ್ ಹುದ್ದೆಗಳಿಗೂ ಕಾಲಾಗಿದೆ. ಈ ವಿಭಾಗದಲ್ಲಿ ಒಟ್ಟು 42 ಹುದ್ದೆಗಳು ಕಾಲಾಗಿವೆ. ಇನ್ನು ಗರಿಷ್ಠ ವಯಸ್ಸಿನ ಮಿತಿಯನ್ನು ನೋಡೋದಾದರೆ 28ರಿಂದ 35ರವರೆಗೆ ಇರುತ್ತೆ. ಸರ್ಕಾರಿ ನೌಕರರು ಹಾಗೂ ಮೀಸಲು ವರ್ಗಗಳ ಸಡಿಲಿಕೆ ಇರುತ್ತೆ. ಅಂದರೆ ಈಗ ಏನಾದರೂ ನೀವು ಆಲ್ರೆಡಿ ಗೌರ್ಮೆಂಟಲ್ಲಿ ಇದರಲ್ಲಿ ಕೆಲಸ ಮಾಡ್ತಾಯಿದ್ರೆ ನಿಮಗೆ ಏನು ವಯಸ್ಸಿನ ಸಡಿಲಿಕೆ ಇರುವಂಥದ್ದು. ಯಾರೆಲ್ಲ ಹಾಕ್ಬೋದು ಅಂದರೆ ಸ್ನಾತಕೋತ್ತರ ಪದವಿ ಅಂದರೆ ಮಾಸ್ಟರ್ ಡಿಗ್ರಿ, BSc nursing, ಸಂಬಂಧಿತ ಕ್ಷೇತ್ರದಲ್ಲಿ ಡಿಪ್ಲೊಮಾಗಳು ಸೇರಿದಂತೆ ಶೈಕ್ಷಣಿಕ ಅರ್ಹತೆಗಳಿಗೆ ಅನುಗುಣವಾಗಿ ಬದಲಾಗುತ್ತೆ. ಇನ್ನು ಆಯ್ಕೆ ವಿಧಾನ ಹೆಂಗಿರುತ್ತಪ್ಪ ಪರೀಕ್ಷೆ ಅಂದರೆ 100 ಅಂಕಗಳನ್ನು ಒಳಗೊಂಡಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ CBT ಇರುತ್ತೆ, ಅಂದರೆ ಡೈರೆಕ್ಟ್ ಆನ್ಲೈನ್ ಕಂಪ್ಯೂಟರ್ ಪರೀಕ್ಷೆ ಇರುತ್ತೆ. ಅದರಿಂದ ನೀವು ಇಲ್ಲಿ ಅಂದರೆ ನಮ್ಮ ಥರ ಆಫ್ಲೈನ್ ಇರೋದ್ರಿಲ್ಲ, ಸೊ ಆನ್ಲೈನಿಂದ ತಪ್ಪಾದರೂ ಕೂಡ ಮತ್ತೆ ಅದನ್ನು ತಿದ್ಕೊಳ್ಳೋ ಅವಕಾಶ ಇರುವಂಥದ್ದು. ಆದರೆ ಇಲ್ಲಿ ನೀವು ಗಮನಿಸಬೇಕಾಗಿರುವಂಥದ್ದು, ಪ್ರತಿಯೊಂದು ಪ್ರಶ್ನೆಗೂ ಅಂದರೆ 1 ಮಾರ್ಕ್ಸ್ಗೆ 0.25 ಅಂದರೆ ಕಾಲ್ ಮಾರ್ಕ್ಸ್ ಕಳೀತಾರೆ. ಇನ್ನು ಯಾವ ಭಾಷೆಯಲ್ಲಿರುತ್ತೆ ಅಂದರೆ ಮತ್ತು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಇರುವಂಥದ್ದು. ಅರ್ಜಿ ಶುಲ್ಕ ಬಂದು 500 ರೂಪಾಯಿ ಇರುವಂಥದ್ದು. ಮಹಿಳಾ ಅಭ್ಯರ್ಥಿಗಳಿಗೆ, ಅಂದರೆ ವಿಕಲಚೇತನರಿಗೆ, SC STಗಳಿಗೆಲ್ಲ ಫ್ರೀ ಇರುವಂಥದ್ದು. ಪಾವತಿಯನ್ನು ನೀವೆಲ್ಲರಿಗೂ ಗೊತ್ತಿರಲಿ, ಆನ್ಲೈನ್ ಮೂಲಕ ಹಾಕುವಂಥದ್ದು. ಪರೀಕ್ಷಾ ಕೇಂದ್ರಗಳೆಲ್ಲಿದೆ? ದೆಹಲಿ, ಮುಂಬೈ, ಚೆನ್ನೈ, ಕೋಲ್ಕತ್ತಾ, ಗುವಾಹಟಿಯಲ್ಲಿ ನಡೆಸಲಾಗುತ್ತೆ. ಇನ್ನು ಆನ್ಲೈನ್ ಪ್ರಕ್ರಿಯೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಎಲ್ಲವನ್ನು ಆನ್ಲೈನಲ್ಲೇ ಮಾಡಬೇಕು, ಅಂಚೆ ಮೂಲಕ ಕಳಿಸಲು ಅಗತ್ಯವಿಲ್ಲ. ಎಲ್ಲವನ್ನು ಖಚಿತಪಡಿಸ್ಕೊಳ್ಬೇಕು. ಆನ್ಲೈನಲ್ಲಿ ನೀವು ಪ್ರಿಂಟೌಟ್ ಕೂಡ ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಸ್ನೇಹಿತರೆ, ನಾವು ಕರ್ನಾಟಕದವರು ಅಪ್ಲೈ ಮಾಡುವುದಂದರೆ ಖಂಡಿತವಾಗಿ ನೀವು ಕೂಡ ಅಪ್ಲೈ ಮಾಡಬಹುದು. ಎಕ್ಸಾಮ್ ಕೇಂದ್ರಗಳು ಹೊರಗಡೆ ಇರಬಹುದು. ಇಲ್ಲಿ ಏಮ್ಸಲ್ಲಿ ಏನಿದೆ ಆ ಜಾಬ್ಗಳಿಗೆ ನಾವು ಕರ್ನಾಟಕದವ್ರು ಕೂಡ ಅಪ್ಲೈ ಮಾಡೋದು. ಆದರೆ ನಿಮಗೆ ಗೊತ್ತಿರಲಿ, ಈ ಪರೀಕ್ಷೆ ಏನಿದೆ, ಈ ಪರೀಕ್ಷೆ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಇರುತ್ತೆ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರಲಿ. ನೋಡಿ, ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾತ್ರ ಈ ಪರೀಕ್ಷೆ ಇರುವಂಥದ್ದು ಮತ್ತು ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಅಪ್ಲೈ ಮಾಡೋರು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದ.